Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. H ಒನ್ ಬಿ ವೀಸಾ ನಿಯಮಗಳಲ್ಲಿನ ಬದಲಾವಣೆಯು ಮುಗಿಯದ ಕತೆ. ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ವೀಸಾ ಮತ್ತು ವಲಸೆ ನಿಯಮಗಳು ರೂಪಾಂತರಗೊಳ್ಳುತ್ತಿವೆ. ಯಾವಾಗ, ಯಾವ ರೀತಿಯಲ್ಲಿ, ಯಾವ ರೂಪ ಪಡೆಯುತ್ತೆ ಅನ್ನೋದು ಮಾತ್ರ ಇನ್ನೂ ನಿಗೂಢವಾಗಿದೆ. ಈಗ ಡಿಪಾರ್ಟ್ಮೆಂಟ್ ಆಫ್ ಹೋಂಲ್ಯಾಂಡ್ ಸೆಕ್ಯುರಿಟಿಯು ಎಚ್ ಒನ್ ಬಿಗೆ ಸಂಬಂಧಿಸಿದಂತೆ ಹೊಸ ಪ್ರಸ್ತಾಪಗಳನ್ನು ಸಿದ್ಧಪಡಿಸಿದೆ. ಈ ಹೊಸ ಪ್ರಸ್ತಾಪಗಳಲ್ಲಿ ಏನಿದೆ, ಶುಲ್ಕ ಏರಿಕೆಯ ಜೊತೆಗೆ ಈ ನಿಯಮಗಳು ಹೇಗೆ ಪರಿಣಾಮಕಾರಿಯಾಗುತ್ತೆ, ಎಲ್ಲದರ ಬಗ್ಗೆ ಒಂದಷ್ಟು ವಿವರ ಈ ವಿಡಿಯೋದಲ್ಲಿದೆ. H ಒನ್ ಬಿಗೆ ಐದು ಹೊಸ ಬದಲಾವಣೆಗಳು. ಶುಲ್ಕ ಒಂದು ಲಕ್ಷ ಡಾಲರ್ ಆಯಿತು, ಮುಂದೆ ಇನ್ನೇನು? ಎಚ್ ಒನ್ ಬಿ ವೀಸಾದಲ್ಲಿ ಯಾವುದೇ ಬದಲಾವಣೆ ಆದ್ರೂ ಅದರಿಂದಾಗಿ ಅಮೆರಿಕದಲ್ಲಿ ಕೆಲಸ ಮಾಡುತ್ತಿರುವ ಮತ್ತು ಉದ್ಯೋಗ ಪಡೆಯೋಕೆ ಬಯಸೋಕೆ ಪ್ರಯತ್ನ ಮಾಡುತ್ತಿರುವ ಲಕ್ಷಾಂತರ ಭಾರತೀಯರ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಅಮೆರಿಕ ಸರ್ಕಾರವು ಮತ್ತೆ ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮದಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಲು ಸಿದ್ಧತೆ ನಡೆಸಿದೆ. ಈ ಹೊಸ ನಿಯಮಗಳು ಯಾವ್ಯಾವು, ಇದರಿಂದ ಯಾರಿಗೆಲ್ಲ ತೊಂದರೆ ಆಗಬಹುದು ಅನ್ನೋದು ಸದ್ಯದ ಚರ್ಚೆ. ಎಚ್ ಒನ್ ಬಿ ವೀಸಾ ಅನ್ನೋದು ಅಮೆರಿಕದ ಕಂಪನಿಗಳಿಗೆ ಬೇರೆ ದೇಶಗಳಿಂದ ನುರಿತ ಕೆಲಸಗಾರರನ್ನ ನೇಮಿಸಿಕೊಳ್ಳಲು ಅವಕಾಶ ಮಾಡಿಕೊಡುವ ಒಂದು ನಾನ್ ಇಮಿಗ್ರೆಂಟ್ ವೀಸಾ ಮಾರ್ಗ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ವಿಶೇಷವಾಗಿ ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಹೆಚ್ಚಿನ ಜನರು ಈ ವೀಸಾದ ಮೂಲಕ ಅಮೆರಿಕಕ್ಕೆ ಪ್ರವೇಶಿಸಿದ್ದಾರೆ. ಆದರೆ ಈಗ ಟ್ರಂಪ್ ಆಡಳಿತವು ಈ ವೀಸಾ ನಿಯಮಗಳನ್ನು ಇನ್ನಷ್ಟು ಕಠಿಣಗೊಳಿಸಲು ಮುಂದಾಗಿದೆ. ಇತ್ತೀಚೆಗೆ ಪ್ರತಿ ಎಚ್ ಒನ್ ಬಿ ವೀಸಾ ಅರ್ಜಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಿಧಿಸುತ್ತಿರುವುದಾಗಿ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದರು. ಈಗ ಅಮೆರಿಕದ ಡಿಪಾರ್ಟ್ಮೆಂಟ್ ಆಫ್ ಹೋಂಲ್ಯಾಂಡ್ ಸೆಕ್ಯುರಿಟಿಯು ಇನ್ನು ಹಲವು ಹೊಸ ಬದಲಾವಣೆಗಳನ್ನ ಜಾರಿಗೆ ತರಲು ಯೋಜಿಸುತ್ತಿದೆ. H one B non immigrant visa ವರ್ಗೀಕರಣ ಕಾರ್ಯಕ್ರಮವನ್ನ ಸುಧಾರಿಸುವುದಕ್ಕಾಗಿಯೇ ಹೊಸ ಪ್ರಸ್ತಾಪಗಳನ್ನ ಮುಂದಿಡುತ್ತಿದೆ. ಎಚ್ ಒನ್ ಬಿ ಕಾರ್ಯಕ್ರಮದ ಸಮಗ್ರತೆಯನ್ನ ಹೆಚ್ಚಿಸುವ ಉದ್ದೇಶದಿಂದ ಬದಲಾವಣೆಗಳನ್ನ ಸೂಚಿಸಲಾಗುತ್ತಿದೆ. ಅಮೆರಿಕದ ಉದ್ಯೋಗಿಗಳ ಹಿತಾಸಕ್ತಿ ಹಾಗೂ ವೇತನವನ್ನ ರಕ್ಷಿಸೋದಕ್ಕೆ ಬದಲಾವಣೆಗಳು ಮುಖ್ಯ ಅನ್ನೋದು ಟ್ರಂಪ್ ಆಡಳಿತದ ವಾದವಾಗಿದೆ. ಈಗ ಪ್ರಸ್ತಾಪಿಸಲಾಗಿರುವ ಮೊದಲ ಬದಲಾವಣೆ ವೀಸಾ ಮಿತಿಗಳಿಗೆ ಇದ್ದ ವಿನಾಯಿತಿಯನ್ನ ನಿರ್ಬಂಧಿಸುವುದು. ಪ್ರಸ್ತುತ ವಿಶ್ವವಿದ್ಯಾಲಯಗಳು, ಅವುಗಳಿಗೆ ಸೇರಿದ ಲಾಭದ ಉದ್ದೇಶವಿಲ್ಲದ ಸಂಸ್ಥೆಗಳು, ಸಂಶೋಧನಾ ಸಂಸ್ಥೆಗಳು ಮತ್ತು ಆರೋಗ್ಯ ಸಂಸ್ಥೆಗಳಿಗೆ ವಾರ್ಷಿಕ ಎಚ್ ಒನ್ ಬಿ ವೀಸಾ ಮಿತಿಯಿಂದ ವಿನಾಯಿತಿ ಇದೆ.
ಅಂದರೆ ವಾರ್ಷಿಕ ಎಂಬತ್ತೈದು ಸಾವಿರ ಉದ್ಯೋಗಿಗಳ ಮಿತಿಯಿಂದ ಈ ವಲಯಗಳಿಗೆ ವಿನಾಯಿತಿ ಇದೆ. ಈ ಸಂಸ್ಥೆಗಳು ಎಷ್ಟು ಜನರನ್ನ ಬೇಕಾದರೂ H-1B ವೀಸಾದ ಮೇಲೆ ನೇಮಿಸಿಕೊಳ್ಳಬಹುದು. ಆದರೆ ಹೊಸ ನಿಯಮಗಳ ಪ್ರಕಾರ ಈ ವಿನಾಯಿತಿಗಳ ವ್ಯಾಪ್ತಿಯನ್ನ ಕಡಿಮೆ ಮಾಡಲು ಹೋಮ್ಲ್ಯಾಂಡ್ ಸೆಕ್ಯುರಿಟಿಯು ಯೋಜಿಸುತ್ತಿದೆ. ಹೀಗಾಗಿ ಶಿಕ್ಷಣ, ಸಂಶೋಧನೆ ಹಾಗೂ ಆರೋಗ್ಯ ಸಂಸ್ಥೆಗಳಲ್ಲಿ ಕೆಲಸ ಗಿಟ್ಟಿಸಿಕೊಳ್ಳುವುದು ಕೂಡ ಇನ್ನು ಮುಂದೆ ಕಷ್ಟ ಆಗಬಹುದು. ಇಬಿ ವೀಸಾಗಳಲ್ಲೂ ನಿರ್ಬಂಧಿಸುವ ಹೆಜ್ಜೆ, H-1B ವೀಸಾಗೆ ಕಠಿಣ ನಿಯಮಗಳ ಬೇಲಿ. ಇನ್ನು ನಿಯಮ ಉಲ್ಲಂಘಿಸಿದ ಕಂಪನಿಗಳ ಮೇಲೆ ಕಠಿಣ ನಿಗಾ ವಹಿಸುವುದು ಎರಡನೆಯ ಪ್ರಸ್ತಾಪ. ವೇತನ ಅಥವಾ ಕಾರ್ಮಿಕ ನಿಯಮಗಳನ್ನ ಉಲ್ಲಂಘಿಸಿದ ಕಂಪನಿಗಳ ಮೇಲೆ ಈಗ ಇನ್ನಷ್ಟು ಕಠಿಣ ನಿಗಾ ಇಡಲು ಸರ್ಕಾರವು ತೀರ್ಮಾನಿಸಿದೆ. H-1B ವೀಸಾ ಉದ್ಯೋಗಿಗಳಿಗೆ ಸರಿಯಾದ ಸಂಬಳ ನೀಡದೆ ಅಥವಾ ಕೆಲಸದ ಪರಿಸ್ಥಿತಿಗಳಲ್ಲಿ ಮೋಸ ಮಾಡಿದ ಕಂಪನಿಗಳಿಗೆ ಮುಂದಿನ ದಿನಗಳಲ್ಲಿ H-1B ವೀಸಾ ಪಡೆಯುವುದು ಬಹಳ ಕಷ್ಟವಾಗಲಿದೆ. ಹಾಗೆ ಥರ್ಡ್ ಪಾರ್ಟಿ ಪ್ಲೇಸ್ಮೆಂಟ್ಗಳ ಮೇಲೆ ಹೆಚ್ಚಿನ ನಿಗಾ ವಹಿಸುವುದು ಮತ್ತೊಂದು ಬದಲಾವಣೆಯಾಗಿದೆ. ಭಾರತ ಸೇರಿದಂತೆ ಇನ್ಯಾವುದೇ ದೇಶದ ಟೆಕ್ ಮತ್ತು ಕನ್ಸಲ್ಟಿಂಗ್ ಕಂಪನಿಗಳು ತಮ್ಮ ಉದ್ಯೋಗಿಗಳನ್ನ H-1B ವೀಸಾದ ಮೇಲೆ ಅಮೆರಿಕಕ್ಕೆ ಕಳುಹಿಸಿ ಅಲ್ಲಿನ ಬೇರೆ ಕ್ಲೈಂಟ್ ಸೈಟ್ಗಳಲ್ಲಿ ಕೆಲಸ ನಿಯೋಜಿಸುತ್ತದೆ. ಇದನ್ನ ಥರ್ಡ್ ಪಾರ್ಟಿ ಪ್ಲೇಸ್ಮೆಂಟ್ ಎಂದು ಕರೆಯಲಾಗುತ್ತದೆ. ಈಗ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಂತಹ ಏಜೆನ್ಸಿಗಳ ಮೇಲೆ ಹೆಚ್ಚಿನ ನಿಗಾ ಇಡಲು ಮುಂದಾಗಿದೆ. ಇದರಿಂದಾಗಿ ಭಾರತೀಯ I T ಕಂಪನಿಗಳ ಮೂಲಕ ಅಮೆರಿಕಕ್ಕೆ ಹೋಗುವವರಿಗೆ ಹೆಚ್ಚಿನ ಪರಿಶೀಲನೆ ಎದುರಾಗಬಹುದು. H-1B ವೀಸಾ ಪಡೆಯಲು ನೀವು ಮಾಡುವ ಕೆಲಸವು ವಿಶೇಷ ಉದ್ಯೋಗ ಆಗಿರಬೇಕು. ಅಂದರೆ ಆ ಕೆಲಸಕ್ಕೆ ನಿರ್ದಿಷ್ಟ ಪದವಿಯ ಜ್ಞಾನ ಮತ್ತು ಪರಿಣಿತಿ ಬೇಕಾಗ್ತದೆ. ಹಿಂದೆ ಇದಕ್ಕೆ ಸಂಬಂಧಿಸಿದಂತೆ ಗೊಂದಲಗಳಿದ್ದವು. ಹೊಸ ಪ್ರಸ್ತಾಪದ ಪ್ರಕಾರ ಹುದ್ದೆಗೆ ಅಗತ್ಯವಿರುವ ಪದವಿಗಳು ನೇರವಾಗಿ ಆ ಕೆಲಸದ ಕರ್ತವ್ಯಗಳಿಗೆ ಸಂಬಂಧಿಸಿರಬೇಕು. ಉದಾಹರಣೆಗೆ ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಹುದ್ದೆಗೆ ಅದೇ ವಿಷಯಕ್ಕೆ ಸಂಬಂಧಪಟ್ಟ ಪದವಿ ಕಡ್ಡಾಯ ಆಗಬಹುದು. ಮೆಡಿಕಲ್ ಅಥವಾ ಮ್ಯಾನೇಜ್ಮೆಂಟ್ ವಿಷಯಗಳಲ್ಲಿ ಡಿಗ್ರಿ ಅಥವಾ ಮಾಸ್ಟರ್ಸ್ ಪಡೆದವರು ಡೇಟಾ ಅನಾಲಿಟಿಕ್ಸ್ ಕ್ಷೇತ್ರಕ್ಕೆ ಬರೋಕೆ ಕಷ್ಟ ಆಗಬಹುದು. ಓದಿಗೆ ತಕ್ಕಂತ ಹುದ್ದೆ, ಉದ್ಯೋಗಕ್ಕೆ ತಕ್ಕಂತ ಓದಿನ ಅರ್ಹತೆ ಅತ್ಯಗತ್ಯ ಆಗಬಹುದು. ಐದನೇ ಬದಲಾವಣೆಯು ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಳ ಮೇಲೆ ನಿರ್ಬಂಧ. H-1B ವೀಸಾ ಸಿಗ್ಲಿಲ್ಲ ಅಂದ್ರೆ ವಿದೇಶಿ ಪ್ರತಿಭೆಗಳನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳೋಕೆ ಕಂಪನಿಗಳಿಗೆ ಇರುವ ಮತ್ತೊಂದು ಮಾರ್ಗವೇ ಉದ್ಯೋಗ ಆಧಾರಿತ ಇಬಿ ವೀಸಾಗಳು. ಇದರ ಅಡಿಯಲ್ಲಿ ಉದ್ಯೋಗಿಯು ನೇರವಾಗಿ ಗ್ರೀನ್ ಕಾರ್ಡ್ ಅಪ್ಲೈ ಮಾಡಬಹುದು. ಈಗ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಳ ನಿಯಮಗಳನ್ನ ಬದಲಾಯಿಸಲು ಸರ್ಕಾರವು ಪ್ಲಾನ್ ಮಾಡುತ್ತಿದೆ. ಅಸಾಧಾರಣ ಸಾಮರ್ಥ್ಯ, ಅತ್ಯುತ್ತಮ ಪ್ರಾಧ್ಯಾಪಕರು ಹಾಗೂ ಸಂಶೋಧಕರಿಗೆ ಸಂಬಂಧಿಸಿದ ನಿಯಮಗಳನ್ನ ಬದಲಿಸುವ ಪ್ರಸ್ತಾಪ ಇಡಲಾಗಿದೆ. ಓ ಒನ್ ವೀಸಾ ಮತ್ತು ನ್ಯಾಷನಲ್ ಇಂಟ್ರೆಸ್ಟ್ ವೈವರ್ಸ್ ಬಳಸಿ ನುರಿತ ವಿದೇಶಿ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳುವುದನ್ನ ನಿರ್ಬಂಧಿಸುವ ಯೋಜನೆಯೂ ಇದೆ.
ಒಟ್ನಲ್ಲಿ ಕಂಪನಿಗಳು ಅಗ್ಗದ ಬೆಲೆಗೆ ವಿದೇಶಿ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳುವ ಬದಲು ಅನಿವಾರ್ಯ ಸಂದರ್ಭಗಳಲ್ಲಿ ಮಾತ್ರ H one B ವೀಸಾ ಆಯ್ಕೆ ಬಳಸಬೇಕು ಅನ್ನೋದು ಸರ್ಕಾರದ ವಾದವಾಗಿದೆ. ಇದರ ಜೊತೆ ಟ್ರಂಪ್ ಗೋಲ್ಡ್ ಕಾರ್ಡ್ ಮತ್ತು ಪ್ಲಾಟಿನಂ ಕಾರ್ಡ್ ಎಂಬ ಹೊಸ ವೀಸಾ ಕಾರ್ಯಕ್ರಮಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದರ ಅಡಿಯಲ್ಲಿ ಅಮೆರಿಕದಲ್ಲಿ ದೊಡ್ಡ ಮೊತ್ತದ ಹೂಡಿಕೆ ಮಾಡುವ ಶ್ರೀಮಂತ ಹೂಡಿಕೆದಾರರು ದೀರ್ಘಾವಧಿಯ ವೀಸಾಕ್ಕೆ ಅರ್ಜಿ ಸಲ್ಲಿಸಬಹುದು. ಒಟ್ಟಾರೆಯಾಗಿ ಹೇಳುವುದಾದ್ರೆ H one B ವೀಸಾ ಕಾರ್ಯಕ್ರಮವು ಒಂದು ದೊಡ್ಡ ಬದಲಾವಣೆಯ ಹಾದಿಯಲ್ಲಿ. ಪ್ರಸ್ತಾಪಿಸಿರುವ ಹೊಸ ನಿಯಮಗಳು ಜಾರಿಗೆ ಬಂದರೆ ವೀಸಾ ಪಡೆಯುವ ಪ್ರಕ್ರಿಯೆ ಇನ್ನಷ್ಟು ಕಠಿಣವಾಗಲಿದೆ. ಭಾರತದಿಂದ ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡುವ ಕನಸು ಕಾಣುತ್ತಿರುವವರು ಹಾಗೆ ಯು ಎಸ್ ನ ಗ್ರೀನ್ ಕಾರ್ಡ್ ಪಡೆಯುವ ಯೋಜನೆಯಲ್ಲಿದ್ದವರಿಗೂ ದೊಡ್ಡ ಸವಾಲು ಎದುರಾಗಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.